ನಾನು ಶಿಷ್ಯ ಫಿಲ್ಮು ನೋಡಲಿಲ್ಲ ಥಿಯೇಟರಲ್ಲಿ, Because ಅದು ರಿಲೀಸ್ ಆದಾಗ ನನ್ನ ಎಂಗೇಜ್ಮೆಂಟ್ ಆಗಿತ್ತೇನೋ.
ಹ್ಮ್.
So literally I got completely cut out of the industry. Phone number change ಮಾಡಿಬಿಟ್ಟೆ. ನನ್ನ ಫೋನ್ ನಂಬರ್ ನಮ್ಮ ಅಮ್ಮನ ಹತ್ರ ಇತ್ತು, ತಲುಪಲಿಲ್ಲ. I think ಒಂದು ಮೂರು ಮೂರುವರೆ ವರ್ಷದವರೆಗೂ ಆಫರ್ಸ್ ಬರ್ತಾ ಇತ್ತು. ಯುನೋ ಈವೆಂಟ್ಸ್ ಆಗಲಿ, ಒಂದು ಅವಾರ್ಡ್ ಫಂಕ್ಷನ್ಸ್ಗಾಗಲಿ, ಮೂವೀಸ್ಗಾಗಲಿ, ಎಲ್ಲದಕ್ಕೂ ಒಂದು ತ್ರೀ ಆ್ಯಂಡ್ ಹಾಫ್ ಇಯರ್ಸ್ವರೆಗೂ ಆಫರ್ಸ್ ಬಂತು. ಅದಾದಮೇಲೆ I think ಆಮೇಲೆ ಬಂದಿಲ್ಲ. <laughs> ನಮ್ಮ ಅಮ್ಮನೇ ಮಾತಾಡ್ಬಿಟ್ಟು ನೋ ಅಂದ್ಬಿಟ್ಟು ಇಟ್ಬಿಡ್ತಾಯಿದ್ರು. ಅದು ನನ್ವರೆಗೂ ಯಾವತ್ತೂ ತಲುಪಲೇ ಇಲ್ಲ. ಯಾಕಂದರೆ ನನ್ನ ಫೋನ್ ನಂಬರ್ I think ನನ್ನ ಎಂಗೇಜ್ಮೆಂಟ್ ಆಗ್ತಿದ್ದಂಗೆ ನಾನು ಫೋನ್ ನಂಬರ್ ಚೇಂಜ್ ಮಾಡ್ಬಿಟ್ಟೆ.
ಓಕೆ. ಬಟ್ ನಮ್ಮ ಕರ್ನಾಟಕ ರತ್ನ ಅಪ್ಪು ಸರ್ ಜೊತೆ, ಅಂದ್ರೆ ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಸಿನಿಮಾ ಮಾಡ್ಬೇಕಿತ್ತು ಅಂತ ಏನೋ ರೂಮರ್ ಇತ್ತಂತೆ ಆಗ.
ರೂಮ್ ಅಂದರೆ ಇಲ್ಲ ಇಲ್ಲ I think Appu ಆದಮೇಲೆ ಅಭಿ ಬಂದಿದ್ದ.
ಹೌದಾ? ಕತೆ ಕೇಳಿದ್ರಾ ಏನಾದ್ರು ಇತ್ತಾ ಅಂತ?
ಅಭಿ ಮೂವಿಗೆ ಅಮ್ಮ ವಾಸ್ ಲುಕಿಂಗ್ ಫಾರ್ ಸಂಬಡಿ ನೋಡ್ತಾಯಿದ್ರು. ಆವಾಗ ನಂದೊಂದು ಮೂವಿ ಮುಹೂರ್ತಕ್ಕೂ ಬಂದಿದ್ದರು. And specifically she had come to see the heroine ಅಂತ ಹೇಳಿದ್ರು, because she wanted to sign somebody for Abhi ಅಂತ. ಆಮೇಲೆ then ಬಂದರು, ನೋಡಿದ್ರು, ಮಾತಾಡಿದ್ರು. Then ನೀನು ತುಂಬ ಉದ್ದ ಇದೆಯಮ್ಮ
<laughs> ಓಕೆ.
ಅಂದರೆ ನಾನು ಅವಾಗ ತುಂಬ ದೊಡ್ಡ ಹೀಲ್ಸ್, ಆವಾಗ I was very Young ಅಲ್ವಾ, ಮಾಡಲ್ ಬೇರೆ, ತುಂಬ ದೊಡ್ಡ ದೊಡ್ಡ ಹೀಲ್ಸ್ ಹಾಕ್ಕೊಂಡು ಎಲ್ಲ. Then she was like then ಆಮೇಲೆ ನನಗೆ ಅಲ್ಲಿದ್ದವ್ರು ಹೇಳಿದ್ರು, ಇಲ್ಲ she had come to see you for Abhi ಇದಕ್ಕೆ ಅಂತ ಅಂತ. ಅವ್ರು ನನ್ನ ಹತ್ರ ಯಾವತ್ತೂ ಹಂಗೆ ಮಾತಾಡೋ ಇರಲಿಲ್ಲ. I know ಇದು ತುಂಬ ರೂಮರ್ ಬಂದ್ಬಿಡ್ತು ಅಪ್ಪು ಜೊತೆ ನಾನು ಮಾಡಬೇಕಿತ್ತು ಅಂತ.
ಸೊ ಇನ್ನು ಸೀರಿಯಲ್ ಅಂತ ಬಂದ್ರೆ ನಾದಬ್ರಹ್ಮ ಹಂಸಲೇಖ ಅವರ ಪ್ರೀತಿಗಾಗಿ ಸೀರಿಯಲ್ ತುಂಬಾ ಫೇಮಸ್ ಆಗಿತ್ತು, ಒಳ್ಳೆ ಹೆಸರು ಪಡ್ಕೊಂಡಂಥ ಸೀರಿಯಲ್ ಆಗಿತ್ತು. ಸೊ ಸೀರಿಯಲಲ್ಲಿ ನಟಿಸ್ತಿದ್ದಂಥ ಅನುಭವ, ಆ ದಿನಗಳನ್ನ ನೆನಪಿಸ್ಕೊಳ್ಳೋದಾದ್ರೆ?
ಸಿ ಆ ದಿ ಆ ದಿನಗಳನ್ನ ನೆನಪಿಸ್ಕೊಳ್ಳೋದು ಅಂದರೆ ಆವಾಗಿನ ಕಂಪ್ಲೀಟ್ ಸಿಸ್ಟಮ್ಮೇ ಬೇರೆ ಇತ್ತು.
ಹ್ಮ್.
ಮೂವೀಸ್ ಆಗಲಿ ಸೀರಿಯಲ್ಸ್ ಆಗಲಿ ಸೆಟ್ ಮೇಲೆ ಬಂದು ಬರೆಯೋರು, ಆಯಿತಾ. ವ್ಯಾನಿಟಿ ವ್ಯಾನ್ಸ್ I think ಸೀರಿಯಲ್ಗೆ ಇವಾಗಲೂ ಇಲ್ಲ, ಬಟ್ ಮೂವೀಸ್ಗೂ ಅವಾಗಿರಲಿಲ್ಲ. ಯಾರ್ದೋ ಮನೆ ಅಲ್ಲೋಗಿ ಡ್ರೆಸ್ ಚೇಂಜ್ ಮಾಡೋದು, ಇಲ್ಲ ಅಂದರೆ ಯಾವ್ದಾದ್ರು ಎಲ್ಲಾದರೂ ಕಾಡು ಗೀಡಲ್ಲೆಲ್ಲಾದರೂ ಶೂಟ್ ಮಾಡ್ತಾಯಿದ್ರು ಅಂತೂ ಬಟ್ಟೆ ಇಟ್ಬಿಟ್ಟು ಅದ್ರ ಒಳಗಡೆ ಚೇಂಜ್ ಮಾಡೋದು. ಸೊ ಏನು ಅಂಥ it was a different kind of film making ಅನ್ಬೋದು. ಇವಾಗ ಎಷ್ಟು ಕಾರ್ಪ್ರೇಟ್ ಎಲ್ಲನೂ ಆಗಲಿ ಕಾರ್ಪ್ರೇಟ್ ಆಗಿದೆಯೋ ಆ ಥರ ಇರಲಿಲ್ಲ ಅದು ಆವಾಗ. ಸೊ ಸೀರಿಯಲ್ ಅಂದರೆ I think ಹಂಸಲೇಖ ಅವ್ರು ಪ್ರೊಡ್ಯೂಸ್ ಮಾಡಿರೋ ಏಕೈಕ ಸೀರಿಯಲ್ ಪ್ರೀತಿಗಾಗಿ, and on a large scale ಈ ಪ್ರೊಡ್ಯೂಸ್, ಅದು ಯಾವ್ದು ಮೂವಿಗಿಂತ ಕಮ್ಮಿನೇ ಇರಲಿಲ್ಲ. ಪ್ರತಿಯೊಂದು ಎಪಿಸೋಡಲ್ಲೂ ಒಂದೆರಡು ಹಾಡಿರೋದು, ಆ್ಯಂಡ್ ಹಾಡನ್ನ ಪ್ರಾಪರ್ ಮೂವಿ ಸಾಂಗ್ ಹೆಂಗೆ ಶೂಟ್ ಮಾಡ್ತೀವೋ ಹಾಗೆ ಶೂಟ್ ಮಾಡಲಾಗೋದು. ಆ್ಯಂಡ್ then ನಾನು ಮೂವೀಸಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ. ನಾನು I was doing that serial. Ambika ಅವರು, she played my mother in that. Sharath Babu ಅವರು, he played my father in that. Karisubbu ಅವರು ಇದ್ದರು. ಆ್ಯಂಡ್ ತುಂಬ ತುಂಬ ಜನ ಆರ್ಟಿಸ್ಟ್ ಇದ್ದರು. ಎಲ್ಲರೂ who are all acting in movies only were doing that serial. So ಒಂದು ತುಂಬ ದೊಡ್ಡ ಸ್ಕೇಲಲ್ಲೇ ಮಾಡಿದ್ರು ಅವರು. And I played a music director in that. So main lead character music director ಆಗಿದ್ದರಿಂದ ಮ್ಯೂಸಿಕಲ್ ಆಗೇ ಇತ್ತದು. ಪ್ರತಿಯೊಂದು ಎಪಿಸೋಡಲ್ಲೂ I think there used to be one song. ಆಮೇಲೆ ಎಲ್ಲ ಸಾಂಗ್ಗಳು ಅದರಲ್ಲಿ ತುಂಬ ಫೇಮಸ್ ಆಯಿತು.